ಹಾಯ್, ನಮಸ್ತೆ ಎಲ್ರಿಗೂ. ಶಿವರಾತ್ರಿ ಅಂದರೆ ಶಿವನನ್ನು ಆರಾಧಿಸುವಂತಹ ಒಂದು ಮಹತ್ವದ ದಿನ. ಈ ವರ್ಷ ಅಂದರೆ 2025ರಲ್ಲಿ ಫೆಬ್ರವರಿ 26ರಂದು ಶಿವರಾತ್ರಿ ದಿನ ಬಂದಿದೆ. ಶಿವರಾತ್ರಿನ ನಾವು ಯಾಕೆ ಮಾಡ್ತೀವಿ, ಪುರಾಣಗಳು ಅದ್ರ ಬಗ್ಗೆ ಏನು ಹೇಳುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪುರಾಣಗಳಲ್ಲಿ ಒಂದಾದಂತಹ ಶಿವಪುರಾಣ, ಇದರಲ್ಲಿ ಶಿವರಾತ್ರಿಯ ಬಗ್ಗೆ, ಅದರ ಮಹತ್ವದ ಬಗ್ಗೆ ಯಾವ ಕತೆ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಹಾರಾಜ ಹಿಮವಂತ ಹಾಗೂ ರಾಣಿ ಮೈನಾವತಿಯ ಪುತ್ರಿಯಾದಂತಹ ಮಾತೆ ಪಾರ್ವತೀ ದೇವಿಯು ಶಿವನನ್ನು ವರಿಸುವುದಕ್ಕೋಸ್ಕರ ಒಂದು ಕಠಿಣ ತಪಸ್ಸನ್ನು ಆಚರಿಸ್ತಾರೆ. ಪಾರ್ವತೀ ದೇವಿಯ ಕಠೋರ ತಪಸ್ಸು ಹಾಗೂ ಭಕ್ತಿ ಭಾವಕ್ಕೆ ಮನಸೋತಂತಹ ಪರಶಿವನು ಪಾರ್ವತೀ ದೇವಿಯನ್ನು ವಿವಾಹವಾಗಲು ಸಮ್ಮತಿಸ್ತಾರೆ. ದೇವಾನುದೇವತೆಗಳು, ಋಷಿವರ್ಯರು ಹಾಗೂ ತನ್ನ ಶಿವಗಣದ ಸಮ್ಮುಖದಲ್ಲಿ ಪರಶಿವನು ಪಾರ್ವತೀ ದೇವಿಯನ್ನು ವಿವಾಹವಾಗ್ತಾರೆ. ಅಂದರೆ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಈ ದಿನದಂದು ಶಿವಪಾರ್ವತಿಯ ವಿವಾಹವಾಗುತ್ತೆ. ಇವರ ವಿವಾಹ ಮಹೋತ್ಸವದ ಸಂಭ್ರಮಾಚರಣೆಯನ್ನು ಶಿವಪುರಾಣದಲ್ಲಿ ಶಿವರಾತ್ರಿಯನ್ನಾಗಿ ಆಚರಿಸ್ತೀವಿ ಅಂತ ಹೇಳಿ ನಾವು ತಿಳ್ಕೋಬಹುದು. ಇದು ಶಿವಪುರಾಣದಲ್ಲಿರುವಂತಹ ಶಿವರಾತ್ರಿ ಹಬ್ಬದ ಮಹತ್ವದ ಕತೆ. ಇನ್ನು ಲಿಂಗಪುರಾಣ ಶಿವರಾತ್ರಿ ಹಬ್ಬದ ಬಗ್ಗೆ ಏನು ಹೇಳುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಿ ಹೊರಟಂತಹ ಬ್ರಹ್ಮ ಮತ್ತು ವಿಷ್ಣುವಿಗೆ ಇದೇ ದಿನದಂದು, ಅಂದರೆ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ, ಅಂದರೆ ಶಿವರಾತ್ರಿಯ ದಿನ ಪರಶಿವನು ಬ್ರಹ್ಮ ಹಾಗೂ ವಿಷ್ಣುವಿಗೆ ಜ್ಯೋತಿರ್ಲಿಂಗನಾಗಿ ದರ್ಶನವನ್ನು ಪಾಲಿಸಿದ್ರಂತೆ. ಇದರ ಅನುಸಾರ ಪರಮೇಶ್ವರನು ಲಿಂಗರೂಪಿಯಾಗಿ ಶಿವ ಅನುಗ್ರಹ ನೀಡಿದಂತಹ ದಿನವನ್ನು ನಾವು ಶಿವರಾತ್ರಿ ಎಂದು ಆಚರಿಸ್ತೇವೆ ಅಂತ ಹೇಳಿ ಲಿಂಗಪುರಾಣ ಹೇಳುತ್ತೆ. ಇನ್ನು ಶಿವಪುರಾಣದಲ್ಲಿ ಶಿವರಾತ್ರಿಯ ದಿನ ಉಪವಾಸದಿಂದ ನನ್ನನ್ನು ಪೂಜಿಸಿದರೆ ಶಿವಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಸಾಕ್ಷಾತ್ ಪರಶಿವನು ಪಾರ್ವತೀದೇವಿಗೆ ಹೇಳಿದನು ಎಂಬ ಒಂದು ಕಥೆ ಇದೆ. ಇನ್ನು ಜಾಗರಣೆ. ಅಜ್ಞಾನ, ಆಲಸ್ಯ, ಮದ ಎಲ್ಲದಕ್ಕೂ ಕಾರಣ ನಿದ್ದೆ. ಈ ನಿದ್ದೆಯಿಂದ ಜಾಗೃತಗೊಳಿಸೋದಕ್ಕೆ ಇರೋದು ಒಂದೇ ಒಂದು ಶಕ್ತಿ ಅಂದರೆ ಅದು ದೈವಶಕ್ತಿ. ಪರಶಿವನನ್ನು ಪ್ರಸನ್ನಗೊಳಿಸಲು ಹಾಗೂ ಪರಶಿವನ ಅನುಗ್ರಹಕ್ಕಾಗಿ ಇಡೀ ರಾತ್ರಿ ಎಚ್ಚರದಿಂದ ಇದ್ದು ಪರಶಿವನನ್ನು ಆರಾಧಿಸುತ್ತಾ ಮಂತ್ರ ಪಠಣೆಯನ್ನು ಮಾಡುವುದು ಜ್ಞಾನ ಹಾಗೂ ಮೋಕ್ಷದ ಪ್ರಾಪ್ತಿಗಾಗಿ. ಇನ್ನು ಉಪವಾಸ. ಉಪವಾಸ ಅಂದರೆ ಶಿವನ ಸ್ಮರಣೆಯನ್ನು ಮಾಡ್ತಿರುವಂತಹ ನಮಗೆ ಹಸಿವೆ ಆಗೋದಿಲ್ಲ. ಇದನ್ನೇ ಉಪವಾಸ ಅಂತ ನಾವು ಮಾಡೋದು. ಹಾಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.